ಸಂಸಾರ ಬೀದಿ ಪಾಲಾಗೋಯ್ತು. ಛೇ, ಎಂತ ಇಕ್ಕಟ್ಟಿನ ಪರಿಸ್ಥಿತಿ ಬಿಡ್ತು. ನಾನಂತೂ ಏನೋ ಮಾಡಕ್ಕೋಗಿ ಏನೋ ಆಗ್ತಾ ಇದೆ. ನನ್ನ ತಂದೆಗೆ ಮಾಡಿದ ತಪ್ಪುಗೋಸ್ಕರ ರಾಜಣ್ಣನ ಸಂಸಾರನ ಕಾಪಾಡಲೇಬೇಕು. Yes, Godali CID 99 speaking.
Hello,
ಯಾರು ಸರ್ ಮಾತಾಡ್ತಿರೋದು?
CID 999.
S,
urgent Bombay ಬರ್ಬೇಕ್ರಿ.
Okay sir, immediately ಬರ್ತೀನಿ. Okay okay sir, over over sir, over.
immediate ಬರ್ಬೇಕ್ರಿ.
Okay.
ಇತ್ತ ನನ್ನ ರಾಜಧಾನಿಯ ಕರೆ, ಆ ಕಡೆ ರಾಜಾರಾಮನ ಸಂಸಾರದ ಕರೆ. ಮೊದಲು ಡ್ಯೂಟಿ, ಆಮೇಲೆ ರಾಜಣ್ಣ ಸಂಸಾರ ಕಡೆ ಗಮನ ಕೊಡೋಣ.
ಈ ಹೆಣ್ಣು ಅಂದ್ರೆ ಆಟದ ಗೊಂಬೆ ಅಂತ ತಿಳ್ಕೊಂಡಿದ್ದಾರೆ ಜನ. ಆ ಚುರುಕುಮತಿ ಪೀಪಿಪತಿ ಏನಿಬ್ರು ನನ್ನ ಮದ್ವೆ ಮಾಡ್ಕೊಂಡಿರೋ ರೀತಿ ಆಟ ಆಡಿಸ್ತಾ ಇದಾರಾ? ಆದ್ರೆ ಅವ್ರಿಗೆ ಗೊತ್ತಿಲ್ಲ ನಾನು ಅವರಿಬ್ರನ್ನು ಯಾವ ರೀತಿ ಬುಗ್ರಿ ತರ ಆಡಿಸ್ತಿದೀನಿ ಅಂತ. ಓಹೋ, ಚುರುಕುಮತಿ ಈ ಕಡೆನೆ ಬರ್ತಾ ಇದ್ದಾನೆ. ಬರ್ಲಿ ಬರ್ಲಿ ಸ್ವಲ್ಪ.
ಅಲ್ಲ, ಹಿರಿಯವರು ಕಾಂತಿ ಹೇಳ್ತಾರ ಗಾದೆನ, ನೀರ್ನಲ್ಲಿ ಮೀನು ಹೆಜ್ಜೆ ಬೇಕಾದ್ರೆ ಹಿಡಿಬೋದು, ಆದ್ರೆ ಈ ಚೆಂಗಿ ಪಿಂಗಿ ಮಂಡ್ಯದ ಎಣ್ಣೆಕ್ಲು ಬುದ್ಧಿ ಮಾತ್ರ ಕಂಡಿಕ್ಕಾಗುದ ಅಂತ. ಅಲ್ಲ, ಈ ಸೀನನ್ನ ಮದುವೆ ಮಾಡ್ಕೊಂಡು ರಾತ್ರಿ ಕನ್ಸ್ ಕಾರಣ ಅಂದ್ರೆ ಇವಳು ನಾನ್ ಕಂಡಾಗ ನನ್ ಜೊತೆ, ನಾನ್ ಇಲ್ದೇ ಇದ್ದಾಗ ಆ ಪೀಪಿ ಜೊತೆ ಬಿನುಕು ಭಿನ್ನಾಣ ಮಾಡ್ಕೊಂಡು ಅವಳಲ್ಲ. ಅಲ್ಲ, ಇಂಥ ಎಣ್ಣೆ ಇಕ್ಲ ಈ ಊರಲ್ಲಿ ಎಷ್ಟ್ ಜನ ನೋಡ್ಲಿಲ್ಲ ಅಂತ ಅವಳಿಗೇನ್ ಗೊತ್ತು? ಇರ್ಲಿ, ಇವತ್ ಬರ್ಲಿ, ಏನಾರ ಒಂದ್ ಗತಿ ಮಾಡ್ತೀನಿ. ಬರ್ಲಿ ಬರ್ಲಿ, ಮಾಡ್ತೀನಿ.
ಏನ ನೀರು ರಸ್ತೆನಲ್ಲಿ ಒಬ್ನೇ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ಯಾ?
ಅಲ್ಲ, ನಿನ್ನಂತ ತಳುಕಿನ ವೈಯಾರಿ ಸಂಘ ಮಾಡಿದ್ಮೇಲೆ ರಸ್ತೆನಾಗೂ ನಿಂತ್ಕೋಬೇಕು, ಮಾರುಗುಡಿ ರಂಗದಾಗೂ ನಿಂತ್ಕೋಬೇಕು.
ಇಲ್ಲ ನನ್ ರಾಜ, ನಾನ್ ನಿನ್ನನ್ನೇ ಪ್ರೀತಿ ಮಾಡ್ತೀನಿ. ಆದ್ರೆ
ನಿಮ್ಮವ್ವ ನಾನ್ ಕಾರಣ ನಿನ್ನ ಆಟನ, ನಾನ್ ಕಂಡಾಗ ನನ್ ಜೊತೆ, ನಾನ್ ಇಲ್ದೇ ಇದ್ದಾಗ ಆನಂದನ್ ಜೊತೆ ನಿನ್ ಕಾರಣ ನಿನ್ನ ಆಟ್ಕೊಳ.
ಇಲ್ಲ, ನನ್ ಮನ್ ನಿನ್ನನ್ನೇ ಪ್ರೀತಿ ಮಾಡ್ತಾ ಇದ್ದೀನಿ. ಆದ್ರೆ ಪೀಪತಿ ನಾನು ನಿನ್ನೆ ಬಿಡ್ತಾರಂತ ಸುಮ್ನೆ ಅವ್ನ್ ಪ್ರೀತಿ ಮಾಡೋದಕ್ಕೆ ನಾಟಕ ಮಾಡ್ತೀನಿ. ನನ್ ನಾಣೆ, ನಿಮ್ಮ ಅಪ್ಪನಾಣೆ, ನಿಮ್ ತಾತನಾಣೆಗೂ ಸತ್ಯ ಬಂಗಾರ. ಸುಳ್ಳು ಹೇಳಿದ್ರೆ ಇನ್ನು ಕೂದಲೆಲ್ಲ ಉದುರೋದು.
ನಿಲ್ಸೇ ನಿಮ್ಮವನ್ ನಿನ್ 70 mm. ಈಗೇನೆ ನನ್ನ ಹತ್ರ ಬಿಡ್ತಾಳೆ ರೈಲ. ಈಗೇನೆ ನಿನ್ಗೆ ಆ ಪೀಪತಿ ಸವಾಸ ತಪ್ಪಿಸ್ಬೇಕು ತಾನೆ, ಆಮೇಲೆ ನನ್ ಮದ್ವೆ ಆಗ್ತೀಯಾ?
ಓಕೆ.
ಸವಾಸನ ತಪ್ಪಿಸ್ ನೋಡು, ಆಮೇಲಿಂದ ನಿನ್ ಮದ್ವೆ ಆಗ್ತೀನೋ ಇಲ್ವೋ ಕೂದ್ಲು ಉದ್ರದೇ ಇದ್ರೆ ಇನ್ನೇ ಮದ್ವೆ ಆಯ್ತು.
ಹಾಗಾದ್ರೆ ಚಿನ್ನ, ನಿನ್ ದೋಸಿ ಕೊಡಿಲಿ.
ಹಾ ಏನು ನೀನ್ ರಸ್ತೆಲಿ.
ನಾನು ಏನಂದೆ ಚಿನ್ನ, ಒಂಚೂರು ಕಿವಿ ಕೊಡು, ಒಂದ್ ಗುಟ್ಟೆ ಹೇಳ್ತೀನಿ ಅಂದೆ.
ಹ್ಮ್, ಅಷ್ಟೇನಾ? ಸರಿ ಹೇಳಿ ಏನು ಅಂತ.
ಅರ್ಥ ಆಯ್ತಾ
ಹಾ, ಚೆನ್ನಾಗಿ ಅರ್ಥ ಆಯ್ತು.
ಶೀಲಾ?
ಓ,
ಆ ಬ್ರಹ್ಮ ಅದ್ ಹೆಂಗ್ ತೃಷ್ಣೆ ಮಾಡಿದ್ನೋ ನಿನ್ನ.
ಎಲ್ರು ಹೆಂಗ್ ಸೃಷ್ಟಿ ಮಾಡೋದು, ನನಗೂ ಹಂಗೆ ಮಾಡು.
ಸ್ಪೆಷಲಾಗಿ ಆರ್ಡರ್ ಕೊಟ್ಟೆ, ಸ್ಪೆಷಲಾಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮಂಗೆ, ಸಖತ್ತಾಗಿ ಮಾಡೇ ಕೊಟ್ಟ ನಿನ್ನನ್ನೇ ನಂಗೆ. ಸ್ಪೆಷಲಾಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮಂಗೆ, ಸಖತ್ತಾಗಿ ಮಾಡೇ ಕೊಟ್ಟ ನಿನ್ನನ್ನೇ ನಂಗೆ. ಒಂದು ಮಾತು ಹೇಳ ನಾನು ಇದ್ದಿದ್ದಂಗೆ, ಒಂದು ಮಾತು ಹೇಳ ನಾನು ಇದ್ದಿದ್ದಂಗೆ, ಸಾಟಿಯಂತೂ ಯಾರು ಇಲ್ಲ ಭೂಮಿಲೇ ನಿಂಗೆ. ರಿಂಗು ಮುಂಗುರುಳು ಸ್ಪ್ರಿಂಗು ಬೀನ್ಸು ಕೈ ಬೆರಳು ಮಾಡಿದ ಮಾಡಿ ನೀಡಿದ, ಸುಟ್ಟು ಕಾರಿನ ಬ್ಯಾಗು ನುಗ್ಗಿಯ ರಿಂಗು ಟೊಂಟಾಕು ನೀಡಿದ ನೀಡಿ ನೋಡಿದ. ಬಾಲಿವುಡ್ ಹೀರೋಯಿನ್ಸ್ ಅಂತೆ ಬ್ಯೂಟಿ ಬೆಸ್ಟು, ಬಾಲಿವುಡ್ ಹೀರೋಯಿನ್ಸ್ ಅಂತೆ ಬ್ಯೂಟಿ ಬೆಸ್ಟು, ನಿನ್ನ ಮುಂದೆ ನಿಂತ್ರೆ ಅವರು ಜೂನಿಯರ್ ಆರ್ಟಿಸ್ಟು. ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮಂಗೆ, ಸಖತ್ತಾಗಿ ಪಡೆ ಕೊಟ್ಟ ನಂಗೆ ನಂಗೆ.
ಅಯ್ಯಯ್ಯಪ್ಪ.
ನಂದಿನಿ ಹಾಲಿನ ಬಣ್ಣ ಇಲ್ಲಿಗಿಲೈಟನ ಕಣ್ಣಲ್ಲಿಟ್ಟನೋ ಬ್ರಹ್ಮ ಕೊಟ್ಟನೋ. ರೇಡಿಯೋ ಜಾಗಿಯ ಕಂಠ ಮೈಯ ಬೆವರಲ್ಲೇ ಸಿಟ್ಟನ್ನಿಟ್ಟನೋ ಇಟ್ಟೆ ಬಿಟ್ಟನೋ. ಅನ್ನ ತಿಂದ ಅಷ್ಟಕ್ಕೇನೆ ಮುಗ್ದಿಲ್ಲ ಮ್ಯಾಟರ್, ಅನ್ನ ತಿಂದ ಅಷ್ಟಕ್ಕೇನೆ ಮುಗ್ದಿಲ್ಲ ಮ್ಯಾಟರ್. ತಲೆಯಿಂದ ಬ್ರೈನ ಎತ್ತಿ ಇಟ್ಟ ಕಂಪ್ಯೂಟರ್. ಸ್ಪೆಷಲಾಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮಂಗೆ, ಸಖತ್ತಾಗಿ ಮಾಡಿ ಕೊಟ್ಟ ನಿಂದನ್ನೇ ನಂಗೆ. ಒಂದು ಮಾತು ಹೇಳ ನಾನು ಇದ್ದಿದ್ದಂಗೆ, ಒಂದು ಮಾತು ಹೇಳ ನಾನು ಇದ್ದಿದ್ದಂಗೆ, ಸಾಡಿ ಅಂತೂ ಯಾರು ಇಲ್ಲ ಭೂಮಿಲೇ ನಿಂಗೆ.
ಅಲ್ಲಿ ಇನ್ಸರ್ಟ್ ಮಾಡ್ಕ ಬರ್ತಾರೋ ಅಂತ ಕಾಣ್ತಾರೆ. ಹುಸಿ ಹುಷಾರಾಗಿರ್ಬೇಕು ಅವ್ರ ಬಗ್ಗೆ, ಭಾರಿ ಡೇಂಜರ್ ಅವನು. ನಾನಿನ್ ಬರ್ಲಾ ಚಿನ್ನ?
ಹಾ ಆಯ್ತು ಟಾಟಾ.
ಬಾಯ್ ಚಿನ್ನ.
ಆಯ್ ಶೀಲಾ, ನಿನ್ನ ಹುಡಿಕಂದು ಊರೆಲ್ಲ ಹುಡುಕದ್ನಲ್ಲೇ ಯಾರ್ ಕೇಳಿದ್ರು ಇಲ್ಲೇ ಇದ್ದ ಅಂತ ಹೇಳ್ತಾರ. ನೀನು ನಾಪತ್ತೆನೇ ಇಲ್ಲ.
ನಾಪತ್ತೆನೇ ಇಲ್ಲ ಅಲ್ಲ, ನಾಪತ್ತೆ.
ನಾಪತ್ತೆನೇ ಇಲ್ಲ.
ಏನ್ ಕನ್ನಡ ಕಲ್ತಿದ್ದೋ ನಿಮ್ಮ ಅಪ್ಪ ಅವತ್ತು ಏನ್ ಕಳ್ಸೋರೋ ನಿನ್ಗೆ.
ಆಯ್ತು ಬನ್ನಿ.
ಬಂದೆ ಸ್ವಲ್ಪ ತಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಹಾ ಆಯ್ತು ಬನ್ನಿ ಬನ್ನಿ.
ಅದ್ ಸರಿ, ಎಲ್ರೂ ಕೇಳ್ದೆ ಅಂತ ಹೇಳ್ದಲ್ಲ, ಯಾರು?
ಹಾ ಈ ಕೆಳಗಡೆ ಬಂದು ಕೆಂಪರಾಜನ್ ಕೇಳ್ದ, ಅವನು ಮ್ಯಾಲ್ಗಡೆ ಹೋದ ಅಂದ.
ಮೇಲ್ಗಡೆ ಹೋಗಿ.
ಒಲಂಗುನ್ ಕೇಳ್ದ, ಒಲಂಗನ್ನ ಹಾ ಅವನು ಸ್ವಲ್ಪ ತಕಬಿಟ್ಟಿದ್ನ, ನಾನಿನ್ನು ತಕದಿರ್ಲಿಲ್ಲ.
ಒಲಂಗ. ಹಾ, ನೀ ತಗೊಂಡಿರ್ಲಿಲ್ವಾ? ಹಾ
ನಿನಗೂ ಅವನಿಗೂ ಸಂಬಂಧ ಏನು ಅಂದ.
ಹಾ
ಸದ್ಯ ಅವ್ರ ಕೈಲಿ ಬುಡಿಸ್ಕ ಬರುವಕ್ಕೆ ನೀನ್ ಇಲ್ಲಿ ಸಿಕ್ತೆ.
ಸರಿ, ಈಗ ಸಿಕ್ಕಿದ್ದೀನಲ್ವಾ, ಏನ್ ಹೇಳು ನಿನ್ ಸಮಾಚಾರ?
ಚಿನ್ನ, ನೀ ಪರಿಚಯ ಆಗಿ ಎಷ್ಟು ದಿವಸ ಆಯ್ತು ಚಿನ್ನ?
ಓ ಬಂಗಾರ, ನಾನು ಕೌಂಟ್ ಮಾಡ್ಕೊಂಡಿಲ್ಲ ಚಿನ್ನ.
ಯಾಕೆ ಮಾಡ್ಕೊಳ್ಳಿಲ್ಲ ಚಿನ್ನ? ನೋಡು ಚಿನ್ನ, ಮಂಡ್ಯಕ್ಕೆ ಹೋಗಿ ತಿಂಡಿ ತಿನ್ಸಿ ಫಿಲಮ್ಗೆ ಹೋಗಿ ಫಿಲಮ್ ನೋಡ್ಕೊಂಡು
ನಮ್ಗೆ ಹೋಗಿ ಮಲ್ಕೊಂಡ್ಯಾ ಆಮೇಲೆ?
ಫಿಲಮ್ಗೆ ಹೋಗಿ ಪಾರ್ಕ್ ಹೋಗಿ ತೊಡೆ ಮೇಲೆ ಮಡಿಕ ಕನ್ಸ್ಕೊಳ್ಳೋಣ ಅಂದ್ರೆ ಇಲ್ಲಿ ತೋರ್ತೀಯ ಅಲ್ಲ ಆಡ್ತೀಯ.
ರಾಜ, ನಿನ್ ಮುಂದೆ ನಾನು ಯಾವಾಗ್ಲೂ ನಿನ್ ಜೊತೆಗೆ ಇರ್ತೀನಿ.
ಅಯ್ಯಯ್ಯಪ್ಪ, ಹೊಡಿತಲ್ಲ ಕರೆಂಟು.
ಯಾಕೆ, ಏನಾಯ್ತು ನನ್ ರಾಜ?
ಏನು ಅಂತ ಹೇಳಿ ನನ್ ಚಿನ್ನ, ನಿನ್ನಂತ ವಯಸ್ಸು ಬಂದ್ ಹುಡುಗಿರು ನಮ್ಮಂತ ಪಟ್ಟೆ ಹುಡುಗ ಮುಟ್ಟರು ಸಾಕು, ಅವ್ರು ಹೊರಟೆ ಕರೆಂಟ್
ಅದಕ್ಕೆ ನಾನ್ ಬೆಳಗ್ಗೆ ಎದ್ದು ರೋಡಲ್ಲಿ ಹೋಗ್ತಾ ಇದ್ರೆ ನಿನ್ನಂತ ಹುಡುಗರೆಲ್ಲ ಜೋಲ್ ಸುರ್ಸ್ಕೊಂಡು ನೋಡ್ತಾ ಇರ್ತಾರೆ.
ಮುಚ್ಚಲೆ ಕಡಿತೀನಿ ಮವಣ್ಣ. ಈ ಪಾತಿ ಟೈಟ್ ಪ್ಯಾಂಟ್ ಹಾಕೊಂಡು ಅರ್ಧ ಮರ್ಧ ಬೆಟ್ಟ ಹಾಕೊಂಡು ಟನ್ ಅಂತ ಹೋದ್ರೆ ಹುಡುಗ್ರೇನು ಮುದುಕ್ರು ಸಹ ಬಿಡಲ್ಲ.
ನಿನ್ ಮಾತಿನ ಅರ್ಥ ಇದೆಲ್ಲ ತೆಗ್ದಾಕ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ಯಾ?
ಏ ಹೇಳ್ತೀನಿ ಕೇಳೆ, ಹುಡುಗಿ ಅಂದ್ರೆ ಹೆಂಗಿರ್ಬೇಕು ಗೊತ್ತೇನೆ?
ಹಾ ಬೊಗಳು, ನಿನ್ ತರ ಇರ್ಬೇಕಾ ಮತ್ತೆ?
ನಂತರ ಬೇಡ, ಮೈ ತುಂಬಾ ಸರ್ಗ ಹಾಕೊಂಡು, ಬಳೆಗೆ ಕೈ ತುಂಬಾ ಬಳೆ ತೊಟ್ಕೊಂಡು ಹಾಕೊಂಡು ಹೂವ ಮುಡ್ಕೊಂಡು ಕೆನ್ನೆಗೆ ಅರ್ಶಿನ ಸಾವಿರಕ ಒತ್ತಾ ಇದ್ರೆ ತಲೆಬೊತ್ಕೊಂಡು ಈ ಆಗಿದ್ನಲ್ಲಿ ಹುಡುಗಿ ಯಾಗಿದ್ದಳು ನೋಡಪ್ಪ ಅನ್ಬೇಕು.
ಹಾ ಹಾ ಹಾ, ನಾನು ಮಂಡ್ಯದ ಹುಡುಗಿ,
ಇಲ್ಲ, ನಾನು ಊರಿಗೆ ಬಂದಿದ್ದೀಯಲ್ಲ ಈಗ.
ಅದಕ್ಕೆ ಆಯ್ತು ಬಿಡು, ನೀನ್ ಇಷ್ಟೊಂದು ಹೇಳ್ತೀಯ ತಲೆ ಕೆಡ್ಸ್ಕೊಬೇಡ.
ಹ್ಮ್.
ನಾಳೆಯಿಂದ ನೋಡ್ತಾ ಇರು, ನೀನ್ ಹೇಳಿದ ರೀತಿನೇ ಬರ್ತೀನಿ. ನೀನು ನನ್ನ ನೋಡಿ ಮರ್ಯಾದೆ ಕೊಡೋದೊಂದೇ ಬಾಕಿ.
ಅಯ್ಯೋ ಗಾಚರ್ವೆ, ನನಗೆ ಹೇಳಿದ್ ನನಗೇ ತಿರಿಕತ್ತಲ್ಲಪ್ಪ. ಲೇ ನನ್ ಕರ್ಬೂಜ, ನನ್ನ ಅಪ್ಪನ್ ಬಿಟ್ಟು ನಿಮ್ ಯಾರು ನೋಡ್ಬೇಡಿ ಕಣ್ಣಪ್ಪ. ಈ ನನ್ ರಸ್ಕೋಲವ. ಸರಿ, ನಾಳೆ ಫಿಲಮ್ ಬರ್ತೀಯಾ?
ಓ, ಇಷ್ಟೊಂದು ಪ್ರೀತಿಯಿಂದ ಕರಿತಿದ್ಯಾ ನಾನು ಕರಿ ಸುಂದ್ರ, ಬರ್ತೀಯ?
ಹಾ, ಬರ್ತೀನಿ.
ಎಲ್ಲಿಗ್ ಬರ್ಬೇಕು, ಹೇಗ್ ಬರ್ಬೇಕು ಹೇಳು.
ನಾಳೆ ಇಷ್ಟೊತ್ತಿಗೆ ಕೆಂಪ್ ಸೀರೆ ಉಟ್ಕೊಂಡು ಇಲ್ಲಿಗ್ ಬಂದ್ಬಿಡು, ನಾ ಬಂದ್ಬಿಡ್ತೀನಿ.
ಹಾ ಓಕೆ, ಕೆಂಪ್ ಸೀರೆ.
ಹ್ಮ್, ನೀ ನನ್ ಚಿನ್ನ ಅಲ್ವಾ?
ಹ್ಞೂ ಆಯ್ತು. ನಾನು ತಗಡು ಅಲ್ವಾ?
ಹೆಣ್ಣೆ ಕಿತ್ತಳೆ ಹಣ್ಣೆ ನಿನ್ನ ಕಿತ್ತುಕೊಂಡು ತಿನ್ನಲ್ಲ, ಬೆಟ್ಟಿಕೊಳ್ಳೆ ಇಷ್ಟು ಬೇಗ ಯಾಕೆ ಕಮಲ. ಕಣ್ಣು ಹೊಡೆದು ನೋಡು ನಿನ್ನ ಹಿಂದೆ ಹಿಂದೆ ಬರಲ್ಲ, ತಾಳಿ ಕಟ್ಟಿ ನೋಡು ಅಯ್ಯೋ ನಿಂದೆ
ತೋಳಿಗೆ ಬತ್ತೀಯ, ತೋಟದಲ್ಲಿ ಸಿಗ್ತೀಯ, ಕೊಡ್ತೀನಿ ಗರಂ ಗರಂ ಮಿರ್ಚಿ ಮಸಾಲ.
ಅಲ್ಲಿ ಕೂಗುತ್ತೀನೋ,
ಚಿನ್ನ ಬಾ ಚಿನ್ನ.
ನಾಗವಲ್ಲಿ.
ಸ್ವೀಟ್ ತಿನ್ನೋ ಚಾನ್ಸ್ ಕೊಡೆ, ಟೇಸ್ಟ್ ಮಾಡೋ ಚಾನ್ಸ್ ಕೊಡಮ್ಮಿ ಕೊಡಮ್ಮಿ.
ಆಸೆ ಬಿಡು, ಆಸೆ ಬಿಡು, ತಿಂದು ತಿಳಿ ಅಲ್ಲ ಕಣಯ್ಯ, ಮಾವಯ್ಯ.
ಹೇ ಶಿರಸಿಯ ಜಾತ್ರೆಗೆ ತೇರು ಬರೋ ರಾತ್ರಿಗೆ ಹೆಗಲಲ್ಲಿ ಕೂರಿಸಿ ಹೋಗುತ್ತೇನೆ ರಾಧೆ.
ಮಿನಿ ಮಿನಿ ಮನ್ಮಥ, ಮೀಸೆ ಚಪಲ ಆಯಿತ, ಸರಸವ ಆಡದೆ ತೊಡೆಯೋ ಬಾಧೆ.
ಅಮ್ಮಮ್ಮೋ ನನ್ನಾಟಿ ಸಿಡಿಯೋ ಪಟಾಕಿ, ಎದೆಗೆ ದೀಪಾವಳಿ ತಂದು ಬಿಟ್ಟವಳೆ.
ಅದು ಭಾಗೀರಥಿ, ನನ್ನ ಲೈಫ್ ಪಾತಿ, ನನ್ನ ಲೀಗಲಿ ಮೇಲೆ ತಂದು ಬಿಟ್ಟವಳೆ.
ಚಿನ್ನ ಬಾ ಚಿನ್ನ, ಚಿನ್ನ ಬಾ ಚಿನ್ನ.
ದಾರಿ ಬಿಡು, ದಾರಿ ಬಿಡು, ದಾರಿಗಳು.
ಸಾಧಾರಣಾದರೂ ನಿನ್ನಲ್ಲಿರುವ ಸಕ್ಕರೆ ಬೇಡಿ ಬಂದೆ ನಾನು.
ನೀನು ಬೆಂದರನ್ನು ಬಿಡಲಾರದನ್ನು ಮನೆಗೆ ಬಂದು ನನ್ನ ಹೆಣ್ಣು ಕೇಳಯ್ಯ.
ಕಾಯಿಸಿಯ ಜನ್ನು ಕಾಯಲ ನಾನೇನು, ಶ್ರಾವಣ ಬಂದ ಮೇಲೆ ಪಿಪಿ ಡುಮ್ ಡುಮ್ ಡುಮ್.
ಹೇ ಚಿನ್ನ, ಚಿನ್ನ, ಹೇ ಚಿನ್ನ, ಚಿನ್ನ.
ಹೆಂಗೆ?
ಆಸೆಗಳು ನೂರಾರು ಇದ್ದರೂ ಚಿಂತೆ ಮಾತ್ರ ಒಂದೇ, ಅದು ಶ್ರುತಿಯ ಸೀಲದೊಡನೆ ಬೇಟೆಯಾಡುವುದು. ಏನಾದರೂ ನಾಶ ಕವಲುಡು ಚಿಗುರಾದ್ರೆ ನಾನೇ ಧನ್ಯ. ಸಾವಿರಾರು ಹೆಂಗೆಳೆಯರ ಮಧ್ಯೆ ಎದ್ದು ಕಾಣುವ ಶ್ರುತಿಯ ಅಂದ ಚಂದಗಳು ದಿನೇ ದಿನೇ ಕನಸು ಮನಸ್ಸಲ್ಲಿ ನಿದ್ದೆಗೆಡಿಸುತ್ತಿವೆ. ಹುಚ್ಚು ಬೆಚ್ಚಾಗಿ ಮುಚ್ಚು ಮುನ್ನ ಕಚ್ಚಬೇಕು ಶ್ರುತಿಯ ಕೆಂದುಟಿಯನ್ನ. ಅಪ್ಪಿ ಮುದ್ದಾಡಬೇಕು ಮಧು ತುಂಬಿದ ಹೆಣ್ಣಿನ ತಾರುಣ್ಯವನ್ನ. ಸೂರ್ಯನ ಕಿರಣ ನತ್ತಿ ಕಾದು ಬಿದ್ದ ಮೇಲಾದರೂ ನಿತ್ಯ ಬರಬೇಕಾದ ಶ್ರುತಿ ಹಿಂದೇಕೆ ತಡ ಮಾಡಿದ್ದಾಳೋ ನಾ ಕಾಣೆ. ಸಮಯ ಕಳೆದಷ್ಟು ಸಂಯಮ ಹೊರದುಂಬುತ್ತಿದೆ, ಆಕಾಶದೆತ್ತರಕ್ಕೆ ಚುಮ್ಮುತ್ತಿದೆ ಮನಸ್ಸಿನ ಮರ್ಕಟ. ನನ್ನಾಸೆಯ ಸಾಗರದಲ್ಲಿ ಮೀನಾಗಿ ತೇಲಾಡುತ್ತಾ ಬರಲೇಬೇಕು. ನಾನ್ಯಾಕೆ ಮಾಡಲಿಲ್ಲ? I am not black belt. Avinash, Avinash, Avinash ಅಲ್ಲ. ಶ್ರೀರಾಮನ ಬಾಣದ ಗುರಿಯಾಗ, ಅರ್ಜುನನ ಶಪಥ ಹೇಗೋ, ಆಗ ಶಕುನಿ ಕುತಂತ್ರ ಹೇಗ ಹಾಗೆ ಈ ಅವಿನಾಶನ ಕುತಂತ್ರ ನನ್ನ ವೈರಿಗಳ ಮೇಲೆ. ಓ, ಶ್ರುತಿ ಬರ್ತಾ ಇದ್ದಾಳೆ, ಬರ್ಲಿ. ಶ್ರುತಿ ಎಂಬ ಎರಡಕ್ಷರದಲ್ಲಿ ಎಂತ ಮಹತ್ವ ತುಂಬಿದ್ಯಾ ಅಂತ ಬಲು ಸುಂದರವಾಗಿರುವ ಹುಟ್ಟಿನ ಗುಟ್ಟನದೆ ದಾರಿ ತಪ್ಪಿ ಬಂದ ಚಿಗುರಿಯ ಮರಿಯಂತಾಗಿದೆ ನಿನ್ನ ಬಾಳು.
ಅವಿನಾಶ್ ನೋಡು, ಒಂಟೆಂಡು ಕಾಡುವೆ ಸಿಕ್ಕಿದ್ದಾಳೆ ಅಂತ ಈ ಉಪ್ಪಿನ ಮುಪ್ಪಿನ ಪೌಷ್ಣ ತೋರಿಸಲ್ಲ. ಇಂಥ ಶೆಟ್ಟರ್ಗೆ ಉರಿ ಗಣ್ಣು ಕಣೋ.
ಎಂಟಿನ ಬಂಟನು ನಾಸಂಡನನ್ನು ಉಚ್ಚರಿಸುವ ನಿನ್ನಂತ ಬಂಡನಿನ ಗುಂಡಿಗೆಯನ್ನು ಮೆಚ್ಚಬೇಕಾದ. ಹೆಣ್ಣು ಪ್ರಕೃತಿಗೆ ಸಿರಿ, ಆ ಸಿರಿಯು ಈ ಅರಸನ ಹೂ ಬಂದದ ಪುಷ್ಪ. ಸಿರಿಯೋ ಏಕಾಂತದಲ್ಲಿ ನನ್ನ ಮುಂದೆ ಕುರಿ.
ಏ, ಮುಚ್ಚ ಬಾಯ್ನ. ನೋಡು, ಹೆಣ್ಣು ಪ್ರಕೃತಿಗೆ ಸಿರಿ ನಿಜ, ಆದ್ರೆ ಹೆಣ್ಣು ಒಲಿದರೆ ನಾರಿ, ಒಲಿದರೆ ಮಹಾಮಾರಿ ಅನ್ನೋದನ್ನ ಮರಿಬೇಡ.
ನಾನೇ ನಾ ರಚಿಸಬೇಕೆಂಬ ತವರು ತಮ್ಮ ಎಂಬ ನಾಟಕದ ಮೊದಲನೇ ದೃಶ್ಯದಲ್ಲಿಯೇ ನಿನ್ನ ಬಾಯಿಂದ ಖಳನಾಯಕನೆಂಬ ಬಿರುನುಡಿಯ ಬಾಣ. ಶ್ರುತಿ, ನಮ್ಮಲ್ಲಿ ಒಂದು ನೈಟ್ ಬಂದು ಬೆಡ್ರೂಮ್ ಬೆಡ್ಶೀಟ್ ತಗೊಂಡು ಎಷ್ಟೇ ನಿನ್ ನೈಟು?
ಏ, ನೋಡು, ನಿನ್ ಹಣ ನನ್ ತೊಡು ಸಮಾನ ಕಣೋ. ಇನ್ನೊಂದು ಮಾತಾಡ್ತು ಅಂತಂದ್ರೆ ಬೀಳುತ್ತೆ ನಿನ್ ಹೆಣ.
ಪುರಾಣದ ಪುಟಗಳನ್ನು ತಿರುಗಾಕೋ ತಿರುಗಾಡಿ ಎಣ್ಣೆ. ದೇಹದ ಸುಖ ಒಂದು ಬಯಸು ಬರಲು ನಿನ್ನ ಶೀಲಕ್ಕೆ ಬೆಲೆ ಬೇರೆ ಕೇಡು. ನಿನ್ನ ಶೀಲಹರಣ ಮಾಡಿ ಕೆಂದುಟಿಗಳನ್ನು ಕಚ್ಚಿ ರುಚಿ ನೋಡಬೇಕೆಂಬುದೇ ಅವಿನಾಶನ ಛಲ.
ನಿಲ್ಲು ಅವಿನಾಶ್. ನೋಡು, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಅವಳು ಶಾಪ ತಟ್ಟೆ ನೀನ್ ಬಿಡೋದಿಲ್ಲ ಕಣೋ. ಬೇಡ, ನನ್ ಮಾತು ಕೇಳು, ಸುಮ್ಮನೆ ಹೊರಟೋಗು.
ಶ್ರುತಿ, ಮಾತಿನಲ್ಲಿ ಹೊತ್ತು ಕಳೆಯುತ್ತಿದೆಯ ಹೊರತು ನನ್ನ ನಿನ್ನ ದೇಹ ಮಿಲನವಾಗ್ತಿಲ್ಲ. ಸಮಯಹರಣ ಮಾಡಬೇಡ ಮರುಳೇ. ನಿರಂಗ ಸಂಘ ಸೈಯು ಸರದಾಡ ಅವಿನಾಶನ ಕಾಮ ಕೆರಳಿಸಿ ಅನಾಹುತಕ್ಕೆ ಎಡೆ ಮಾಡಬೇಡ.
ಬೇಡ ಅವಿನಾಶ್, ಕೈ ಮುಗಿದು ಬೇಡ್ಕೊತೀನಿ. ನೋಡು, ನಮ್ಮತ್ತೆ ಬಡದಲ್ಲಿ ಬೇಗೆಲಿ ನೊಂದು ಬೆಂದು ಸಾಕಾಗಿದ್ದೀನಿ.
ಯಾಕಂದ್ರೆ ನೀನು ಶೀಲ ಹಾಳು ಮಾಡಿದ್ರೆ ನಾನು ಬದುಕಿದ್ದು ಪ್ರಯೋಜನ ಆದ್ರೆ ಏನು? ಬೇಡ ವಿನಾಸ್, ನನ್ನಂತ ಮಾಧುರಿ ಕೆಡ್ಕೋದು ಒಂದೇ, ನೀನು ನುಡಿಯಲ್ಲಿ ಬೆಂಕಿ ಕಟ್ಕೊಳ್ಳೋದು ಒಂದೇ.
ಮುಂದೆ ಇಟ್ಟ ಹೆಜ್ಜೆನು ಹಿಂದಿಟ್ಟುವುದು ನನ್ನ ಜೈಮಂದಲೇ ಬಂದಿಲ್ಲ. ಕಾಳ ಸರ್ಪವನ್ನು ಕೆಣಕುದು ಒಂದೇ, ನಾಗನ್ನು ಕೆಣಕುದು ಒಂದೇ. ವೇದಾಂತದ ಕೆಳ ಅವಿವೇಕಿ ನಾನಲ್ಲ.
ನಿಂದಮ್ಮ ಹೇಳ್ತೀನಿ, ನಾನು ಎಷ್ಟು ಹೇಳಿದ್ರು ಕೂಡ ನಿನ್ ಕನಿಕರಣೆ ಬರ್ತಾ ಇಲ್ವಾ? ನೋಡು, ನಾನು ನಿನ್ ತಂಗಿ ಅನ್ಕೊಂಡು ಸುಮ್ನೆ ದಾರಿ ಬಿಟ್ಬಿಡು ಅಣ್ಣ.
ಅಣ್ಣ ಅಣ್ಣ ಎಂದು ಸಣ್ಣ ಮಾತನಾಡಿ ಬಣ್ಣ ಬರೆದುಕೊಂಡು ಬಣ್ಣದ ಬದುಕನ್ನು ಮಾಡುವ ಎಣ್ಣೆಗಳಷ್ಟಲ್ಲ ಈ ಸಮಾಜದಲ್ಲಿ. ಹಗಲತ್ನಲ್ಲಿ ಕಾಲೇಜು ಟ್ಯೂಷನ್ ಅಂತೇಳಿ ಕಂಡು ಕಂಡ ಯುವಕರ ಜೊತೆ ಚಕ್ಕ ನಡೆಯಲು ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಹಣಕ್ಕೋಸ್ಕರ ನಿನ್ನ ಗಂಡನ ಹೊರಭಾಗದಲ್ಲಿ ಕುಡಿಸಿ ಮಿಂಡೆಯರನ್ನು ಚಕ್ಕ ನಾಡಿ ಹೆಣ್ಣುಗಳಿರ್ತಿಲ್ಲ ಈ ಸಮಾಜದಲ್ಲಿ. ಕಮಾನ್ಸುತ್ತೆ ಸುಮ್ಮನೆ ಕಮಾನ್ಸುತ್ತೆ.
ನಿನ್ನ ತಾಯಿ ನಿನಗೆ ಗಂಡು ಅಂತ ಜನ್ಮ ಕೊಟ್ಟಿದ್ಕೋ ಸಾರ್ಥಕವಾಯ್ತು. ಅಬಲೇಣಿಯ ಮೇಲೆ ನಿನ್ನ ಸರ್ವಾಧಿಕಾರದ ಪರಮಾವಧಿ.
ರಸಿಕತನ ಗಂಡಸಿನ ವೈಭವದ ಕನಸು, ಅದನ್ನು ನನಸು ಮಾಡಿಕೊಳ್ಳುವುದು ನನ್ನಂತ ಶ್ರೀಮಂತ ಧೀಮಂತ ಸ್ಥಳದ ಹಕ್ಕು ಕಣೋ.
ಹಕ್ಕು ಯಾವುದು ಹಕ್ಕು? ನನಗ್ ಗೊತ್ತಿಲ್ಲದ ಹಕ್ಕು. ಆದತ್ತ ಸ್ತ್ರೀ ಒಂಟಿಯಾಗಿ ಸಿಕ್ಕಿದಾಗ ಬಲಾತ್ಕಾರ ಮಾಡುವುದು ನಿಮ್ಮಂತ ಶ್ರೀಮಂತ ಧೀಮಂತರ ಬುಡ್ಸಂಡಿತನಾದವೇನೋ?
ಶೃಂಗಾರ ಲೀಲೆಯಲ್ಲಿ ಆಡಲೆಂದು ನಿರ್ಮಿಸಿರೋದು ದೇವರು ಇಂಥ ಶಿಲಾಬಾಲಕಿಯರನ್ನು. ಇದು ಪ್ರತಿ ಗಂಡಸಿಗೆ ಕೊಟ್ಟ ವರಪ್ರಸಾದ.
ನಿನ್ನ ಶೃಂಗಾರ ಕಾಮಲೀಲೆಗೆ ಅಬಾಗಿರ ಕಣ್ಣಲ್ಲಿ ಬದಲು ರಕ್ತ ಬರ್ತದೆ ಕಣ, ರಕ್ತ. ಅವ್ರಿಗೂ ಒಂದು ಮನ್ಸಿದೆ, ಆ ಮನ್ಸಿಗೂ ನೋವಾಗುತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ.
ಕಪ್ಪೆಗೆ ನೋವಾಗುತ್ತೆ ಅಂತ ಹಾವು ಸುಮ್ಮನಿದ್ರೆ ಅದ್ರ ಹಸುವನ್ನು ನೀಗಿಸೋರು ಯಾರು? ಕಪ್ಪೆಗೆ ಹಾವು, ಹಾವಿಗೆ ಹದ್ದು. ಪ್ರಕೃತಿ ಸೌಂದರ್ಯ ಸೆರೆ ಹಿಡಿಯುವಂತೆ ಹೆಣ್ಣು ಇರುವುದೇ ಗಂಡಸಿನ ರಸಿಕತೆಯನ್ನು ಗಂಡಸಿಗೆ ನೀಡಲೆನ್ನು.
ನಿಜ, ಹೆಣ್ಣು ಗಂಡು ಗಂಡಸಿನ ರಸಿಕತನ ನೀಡ್ಲಿ ಅಂತಾನೆ ಇದ್ದಾಳೆ. ಆದ್ರೆ ಇದೇ ಹೆಣ್ಣು ತಾಯಿಯಾಗಿ, ತಂಗಿಯಾಗಿ, ಅತ್ತಿಗೆಯಾಗಿ, ಮನೆ ಬೆಳಕಾಗಿ ಈ ಜಗತ್ತನ್ನ ಬೆಳಗ್ತಾ ಇರೋದು ನಿನ್ನಂತ ಕೆಳಮಟ್ಟದ ಜನಗೆ ಗೊತ್ತಿಲ್ಲದಿರೋದು ನಮ್ಮ ಸಮಾಜದ ದುರ್ದೈವ.
ನಿನ್ನ ಕಂತೆ ಪುರಾಣಗಳನ್ನು ತೋಳದ ಮುಂದೆ ಕುರಿ ಹರಿಕತೆ ಮಾಡಿದಂತೆ ಕಂತೆ ಪುರಾಣಗಳನ್ನು ಜನಗಳ ಮುಂದೆ ಅವರು ಹೇಳೋ ಮೆಚ್ಚುಗೆ ಸಿಗೋದು. ಅದನ್ನು ಬಿಟ್ಟು ನನ್ನ ಮುಂದೆ ಹೇಳಿದ್ರೆ ತೋಳದ ಮುಂದೆ ಕುರಿ ಹರಿಕತೆ ಮಾಡಿದಂತೆ. ಆ ಚುರುಕು ಮತ್ತೆ ನನ್ನ ಕಾಮಾರಿ ತಣ್ಣಗಾದ ಮೊದಲು ನಿನ್ನ ದಾರಿ ನೀನು ನೋಡ್ಕೊಂಡೆ ಒಳ್ಳೇದು. ಇಲ್ಲ ಆದ್ರೆ ಅವಿನಾಶನ ಹತ್ತಾರು ಅವತಾರಗಳಲ್ಲಿ ಒಂದು ಅವತಾರ ತರುತ್ತೆ. ಹುಷಾರ್.
ನಿನ್ನ ದೂತದ ಅಟ್ಟಾಸಗೆದರೆ ಆದಂತತ್ರಿ ಒಂಟಿಯಾಗಿ ಬಿಟ್ಟು ಹೋಗುವ ಎದುರೇ ನಾನಲ್ಲ. ತೋರು ನಿನ್ನ ಪರಾಕ್ರಮವ.
ಬಲ ಚುರುಕು ಮತ್ತೆ ಬಲ. ಈ ಸೋಲಿನ ಸರದಾರನಿಗೆ ನಿನ್ನೆ ಮೊನ್ನೆ ಊರಿಗೆ ಕಾಲಿಟ್ಟ ಕುನ್ನಿಯಿಂದ ಪ್ರತಿಭಟನೆ ಪ್ರತೀಕಾರ. ಮೆಚ್ಚಿದ ನಿನ್ನ ಗಂಡಿದೆ ಬಂಡತನಕ. ಕಮಾನ್ ಸುದ್ದಿ, ಕಮಾನ್.
ಏನ ಕಾಮಂದ, ಇನ್ನೊಂದ್ ಹೆಜ್ಜೆ ಮುಂದಿಟ್ರೆ ಪರಿಣಾಮ ನಡ್ಕಿರಲ್ಲ, ಹುಷಾರ್. ನೋಡಮ್ಮ ಸುತಿ, ಈ ನಾಯಿನ ನಾನು ನೋಡ್ಕೊತೀನಿ, ನೀನ್ ಹೋಗಮ್ಮ.
ನಿಂತ್ಕೊ ಸುದ್ದೆ. ಆ ಚುರುಕು ಮತ್ತೆ ಕೈಗೆ ಸಿಕ್ಕ ಬೇಟೆಯನ್ನು ಅನುಭವಿಸುವುದು ನಿಜವಾದ ಬೇಟೆಯ ಲಕ್ಷಣ. ಅದನ್ನು ಬಿಟ್ಟು ಎದುರು ಏಡಿ ಅಂತ ತಿನ್ನಿಟ್ಟುವುದು ಕೈಲಾದ ಲಕ್ಷಣ. ಸುತಿ, ಒಂದೆಜ್ಜೆ ಮುಂದೆ ಹತ್ತಿಯ ಜೋಕ.
ಏಯ್, ಎದುರು ಬೇಡ, ಹೋಗಮ್ಮ. ಇವನ ನಾನ್ ನೋಡ್ಕೊತೀನಿ, ಹೋಗಮ್ಮ ನೀನು.
ಚುರುಕು ಮತ್ತೆ ಕೈಗೆ ಸಿಕ್ಕ ಬೇಟೆಯನ್ನು ಬಾಯಿಗೆ ಸಿಗಂತ ಮಾಡಿದಲ್ಲವೇ? ನಿನಗೊಂದು ಸ್ಪಾಟ್ ರೆಡಿ ಮಾಡಿ, ಆ ಸ್ಪಾಟ್ ಚಿಂದಿ ಚಿಂದಿ ಉಳಿಸಲ್ಲ. ನನ್ನ ಹೆಸರು ನಾಶ ನಾಶ ಅವಿ ನಾಶನೇ ಅಲ್ಲ. ಆ ಚುರುಕು ಮತ್ತೆ ಅವನಿಗೆ ಅಲ್ಲಿನಲ್ಲಿ ವಿಷ, ಸೋಲಿಗೆ ಕೊಂಡಿಯಲ್ಲಿ ವಿಷ, ಈ ಅವಿನಾಶನಿಗೆ ಮೈಯೆಲ್ಲ ವಿಷ.
ಯಾರು? ಇದು ಬೆಂಕಿಪಟ್ನ, ಎರಡ್ ಕಡೆ ಗೀರಿದ್ರೆ ಮಾತ್ರ ಹತ್ಕೊಳ್ಳುತ್ತೆ. ಈ ಚುರುಕುಮತಿ ಮೈಯೆಲ್ಲ ಬೆಂಕಿ ಅನ್ನೋದ್ ಮರಿಬೇಡ ಕಣ.